Welcome to Smart Syllabus friends. So ತಾವೆಲ್ಲ ದೀಕ್ಷಾ ಆಪ್ ನಲ್ಲಿ ಬಹಳ ಚೆನ್ನಾಗಿ ತರಬೇತಿಗಳನ್ನ ಪಡೆದುಕೊಳ್ತಾ ಇರಬಹುದು, ಹೌದಲ್ಲ? ಸೊ ಈಗಾಗಲೇ ಈ ದೀಕ್ಷಾ ಆಪ್ ನಲ್ಲಿ ತರಬೇತಿ ಪಡೆದುಕೊಳ್ಳುವಂತ ಒಂದು ವಿಷಯದ ಬಗ್ಗೆ ನಮ್ಮ ಚಾನೆಲ್ ಅಲ್ಲಿ ಎರಡು ವಿಡಿಯೋಗಳಿವೆ. ಸೊ ಅವನ್ನೆಲ್ಲ ಬಹಳಷ್ಟು ಜನ ನೋಡಿದ್ದೀರಾ, ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡಿದ್ದೀರಾ. ಸೊ ಎಷ್ಟು ಜನರು ಸರ್ಟಿಫಿಕೇಟ್ ಜನರೇಟ್ ಆಗ್ತಾ ಇಲ್ಲ, ಸ್ಪೆಷಲ್ ಆಗಿ ಎರಡನೇ ಒಂದು ತರಬೇತಿ, ಎರಡನೇ ಒಂದು ಕೋರ್ಸ್ಗೆ ಸರ್ಟಿಫಿಕೇಟ್ ಜನರೇಟ್ ಆಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಬಹಳಷ್ಟು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಸಹ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅದಕ್ಕಾಗಿ ಇಲ್ಲಿದೆ ಸೊಲ್ಯೂಷನ್. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಹಾಗೂ ಮಾಹಿತಿಯನ್ನ ತಿಳಿದುಕೊಳ್ಳಿ. ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳ ಬಗ್ಗೆ ತಿಳಿಸಿ. ಬನ್ನಿ ಇವತ್ತಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇಲ್ಲಿ ಮತ್ತೊಂದು ವಿಷಯ ಫ್ರೆಂಡ್ಸ್, ನಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡಬಹುದು. ಸೊ ಕೆಲವೊಬ್ರು ಟ್ರೈನಿಂಗ್ ಅನ್ನ ಅಂದ್ರೆ ತರಬೇತಿಯನ್ನ ಪಡೆದುಕೊಂಡ ಮೇಲೆ ಎರಡನೇ ಟ್ರೈನಿಂಗ್, ಎರಡನೇ ಒಂದು ತರಬೇತಿಗಾಗ್ಲಿ ಅಥವಾ ಮೊದಲನೇ ಒಂದು ತರಬೇತಿಗಾಗ್ಲಿ ಅಭಿನಂದನೆಗಳು ಮೆಸೇಜ್ ಬಂದ ನಂತರ ಈ ಕೋರ್ಸ್ ಯಶಸ್ವಿಯಾಗಿ ಪೂರ್ಣಗೊಳಿಸಿದಿರಿ, ಟಿಪ್ಪಣಿ ಈ ಕೋರ್ಸ್ಗೆ ಪ್ರಮಾಣ ಪತ್ರ ಇಲ್ಲ ಅಂತ ಮೆಸೇಜ್ ಬರ್ತಾ ಇದೆ. ಹಾಗೇನಿಲ್ಲ ಫ್ರೆಂಡ್ಸ್, ಪ್ರತಿಯೊಂದು ತರಬೇತಿಗೆ ಒಂದು ಸರ್ಟಿಫಿಕೇಟ್ ಇದ್ದೇ ಇದೆ. ಇಷ್ಟೇನು ಆ ಸರ್ಟಿಫಿಕೇಟ್ ಕೆಲವೊಬ್ಬರಿಗೆ ಬೇಗ ಡೌನ್ಲೋಡ್ ಆಗ್ತಾ ಇದೆ, ಕೆಲವೊಬ್ಬರಿಗೆ ಆ ಮೆಸೇಜ್ ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಅದರ ಕುರಿತು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಓಕೆ, ಇದಕ್ಕಾಗಿ ತಾವು ಮೊದಲಿಗೆ ತಮ್ಮ ಪ್ಲೇ ಸ್ಟೋರ್ ನಲ್ಲಿ ಹೋಗಿ ಈ ದೀಕ್ಷಾ ಆಪ್ಗೆ ಒಂದು ಅಪ್ಡೇಟ್ ಬಂದಿದೆ. ಸೊ ಮೊದಲು ತಾವು ಆ ಅಪ್ಡೇಟ್ ಅನ್ನ ಮಾಡ್ಕೋಬೇಕು. ಸೊ ಒಂದು ಒಂಬತ್ತು ಎಂ ಬಿ ಯಲ್ಲಿರುವಂತಹ ಈ ಒಂದು ಅಪ್ಡೇಟ್ ಅನ್ನ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಈ ಒಂದು ಅಪ್ಡೇಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಪ್ರೊಫೈಲ್ ಪೇಜ್ ನಲ್ಲಿ ಕೆಳಗೆ ಲರ್ನರ್ಸ್ ಪಾಸ್ಬುಕ್ ಅಂತ ಮತ್ತೊಂದು ಆಪ್ಷನ್ ಬರ್ತಾ ಇದೆ. ತಾವಿಲ್ಲಿ ಕಂಪ್ಲೀಟ್ ಆದಂತ ಎಲ್ಲಾ ಕೋರ್ಸ್ಗಳ ಮಾಹಿತಿ ಇಲ್ಲಿ ಸಹ ತಮಗೆ ದೊರೆಯುವುದು. ಸೊ ಮೊದಲಿಗೆ ಈ ಆಪ್ ಅನ್ನ ಅಪ್ಡೇಟ್ ಮಾಡ್ಕೊಂಡ್ಬಿಡಿ. ಓಕೆ, ಅಪ್ಡೇಟ್ ಆದ ನಂತರ ತಾವು ಮತ್ತೆ ತಮ್ಮ ದೀಕ್ಷಾ ಆಪ್ಗೆ ಈ ಪ್ರೊಫೈಲ್ ಪೇಜ್ ನಲ್ಲಿ ಬನ್ನಿ. ಸೊ ಪ್ರೊಫೈಲ್ ಪೇಜ್ಗೆ ಬಂದ ನಂತರ ತಮಗೆ ಇಲ್ಲಿ ತಮ್ಮ ಎಲ್ಲಾ ಡೀಟೇಲ್ಸ್ಗಳು ಕಾಣಸಿಗುವು, ತಾವು ಇಲ್ಲಿ ನೋಡಬಹುದು. ಸೊ ತಾವೆಲ್ಲ ಈಗ ಸ್ಕ್ರೀನ್ ಮೇಲೆ ನೋಡಬಹುದು, ಮೊದಲನೇ ಒಂದು ಕೋರ್ಸ್ ನ ಸರ್ಟಿಫಿಕೇಟ್ ಇಲ್ಲಿ ಜನರೇಟ್ ಆಗಿದೆ. ಸೊ ಇದನ್ನ ಈಗಾಗಲೇ ಡೌನ್ಲೋಡ್ ಮಾಡಿ ಹಿಂದಿನ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಸಲಾಗಿದೆ. ಆದ್ರೆ ಇಲ್ಲಿ ಎರಡನೇ ಕೋರ್ಸ್ ಕಂಪ್ಲೀಟ್ ಆದ್ರೂ ಸಹ ತಾವಿಲ್ಲಿ ನೋಡಬಹುದು ಕಂಪ್ಲೀಟೆಡ್ ಅಂತ ಒಂದು ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ. ಕಂಪ್ಲೀಟ್ ಆದ್ರೂ ಸಹ ಇಲ್ಲಿ ಸರ್ಟಿಫಿಕೇಟ್ ಜನರೇಟ್ ಆಗಿಲ್ಲ. ಸೊ ಇದಕ್ಕೆ ಕಾರಣ ಇಷ್ಟೇ. ಅದೇನಪ್ಪ ಅಂತಂದ್ರೆ ಕೆಲವೊಂದು ಟೆಕ್ನಿಕಲ್ ಎರರ್ಸ್ ಆಗಿರೋದ್ರಿಂದ ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಎರಡು ದಿನಗಳ ನಂತರ ಈ ಒಂದು ಸರ್ಟಿಫಿಕೇಟ್ ಜನರೇಟ್ ಆಗ್ತಾ ಇದೆ. ಅದಕ್ಕಾಗಿ ಇದಕ್ಕೆ ಸ್ವಲ್ಪ ವೇಟ್ ಮಾಡುವುದು ಒಳ್ಳೆಯದು. ಸೊ ವೇಟ್ ಆದ ನಂತರ ಇದು ಜನರೇಟ್ ಆಗುವುದು. ಸೊ ಇಲ್ಲಿ ನೋಡಿ, ಮೊದಲಿಗೆ ಈ ರಿಫ್ರೆಶ್ ಬಟನ್ ಅನ್ನ ಒಮ್ಮೆ ಪ್ರೆಸ್ ಮಾಡಿ. ಸೊ ಇದು ರಿಫ್ರೆಶ್ ಆದ ನಂತರ ಸೊ ತಾವಿಲ್ಲಿ ನೋಡಬಹುದು, ರಿಫ್ರೆಶ್ ಆದ ನಂತರ ಸೊ ತಾವು ಇಲ್ಲಿ ನೋಡಬಹುದು ಈಗ ಸರ್ಟಿಫಿಕೇಟ್ ಬಂದ್ಬಿಡ್ತು, ಹೌದಲ್ಲ? ಸೊ ಎಷ್ಟು ಈಸಿಯಾಗಿ ಬಂದ್ಬಿಡ್ತು ನೋಡಿ. ಸೊ ಇದೊಂದು ಚಿಕ್ಕ ಟೆಕ್ನಿಕಲ್ error. ಕೆಲವೊಬ್ಬರಿಗೆ ಇದು ಎರಡು ದಿನಗಳ ಒಂದು ಕಾಲಾವಕಾಶ ತೆಗೆದುಕೊಳ್ತಾ ಇದೆ, ಕೆಲವೊಬ್ಬರಿಗೆ ಮೂರು ದಿನಗಳ ಒಂದು ಕಾಲಾವಕಾಶ ಸಹ ಇದು ತೆಗೆದುಕೊಳ್ತಾ ಇದೆ. ಸೊ ಅದಕ್ಕೇನ್ ಮಾಡಿ, ಸ್ವಲ್ಪ ವೇಟ್ ಮಾಡಿ. ಸೊ ವೇಟ್ ಮಾಡಿ ಒಂದು ಅಥವಾ ಎರಡು ದಿನದಲ್ಲಿ ತಮಗೆ ಹಂಡ್ರೆಡ್ ಪರ್ಸೆಂಟ್ ಸರ್ಟಿಫಿಕೇಟ್ ದೊರತೆ ದೊರೆಯುವುದು. ಸೊ ಐದು ದಿನಗಳ ನಂತರವೂ ಸಹ ತಮಗೆ ಏನಾದ್ರೂ ಸರ್ಟಿಫಿಕೇಟ್ ದೊರೀತಾ ಇಲ್ಲ ಅಂತಂದ್ರೆ ಕಮೆಂಟ್ ನಲ್ಲಿ ತಿಳಿಸಿ.
ಅದಕ್ಕೆ ಇನ್ನೊಂದು ದಾರಿ ಇದೆ. ಸೊ ಆ ದಾರಿ ಸೊ ಆ ವೇನಲ್ಲಿಯೂ ಸಹ ನಾವು ಸರ್ಟಿಫಿಕೇಟ್ ಅನ್ನ ಈಸಿಯಾಗಿ ನಮ್ಮ ಮೊಬೈಲ್ನಲ್ಲಿ ನಾವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ತಾವು ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋನು ಸಹ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಐದು ದಿನಗಳ ನಂತರ ಸರ್ಟಿಫಿಕೇಟ್ ಡೌನ್ಲೋಡ್ ಆಗ್ತಾ ಇಲ್ಲಪ್ಪ ಅಂತಂದ್ರೆ ಕಮೆಂಟ್ ಮಾಡಿ, ಅದಕ್ಕೂ ಸಹ ಒಂದು ಸಿಂಪಲ್ ಆದಂತ ಒಂದು ದಾರಿ ಇದೆ. ಸೊ ಅದರ ಮೂಲಕ ಸಹ ನಾವು ಸರ್ಟಿಫಿಕೇಟ್ ಅನ್ನ ಪಡ್ಕೊಳ್ಬಹುದು. ನಂತರ ಸರ್ಟಿಫಿಕೇಟ್ ಬಂದ ನಂತರ ತಾವು ಸರ್ಟಿಫಿಕೇಟ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ, ಸರ್ಟಿಫಿಕೇಟ್ is getting downloaded ಅಂತ ತಮಗಿಲ್ಲಿ ಇನ್ಫಾರ್ಮೇಶನ್ ಬರುವುದು, ಹೌದಲ್ಲ? ಸೊ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುವುದು. ಸರ್ಟಿಫಿಕೇಟ್ ಡೌನ್ಲೋಡ್ ಆದ ನಂತರ ತಾವು ಅದನ್ನ ಸೇವ್ ಮಾಡಿಕೊಂಡು ತಮ್ಮ ಪಿ ಸಿಯಲ್ಲಿ ಆಗಲಿ ಅಥವಾ ತಮ್ಮ ಲ್ಯಾಪ್ಟಾಪ್ನಲ್ಲಿ ಆಗಲಿ ಅಥವಾ ತಮ್ಮ ಮೊಬೈಲ್ನಲ್ಲಿ ಅದನ್ನ ಈಸಿಯಾಗಿ ಸ್ಟೋರ್ ಮಾಡಿಕೊಂಡು ಇಟ್ಕೋಬಹುದು. ಸೊ ಇದು ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋದರ ಕುರಿತು ಇರುವಂತಹ ಒಂದು ಇಶ್ಯೂನ ಒಂದು ಸೊಲ್ಯೂಷನ್. ಸೊ ತಮಗೆ ಈ ಒಂದು ವಿಡಿಯೋ ಬಹಳ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತವೆ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ತಪ್ಪದೆ ಬೆಲ್ ಐಕಾನ್ ಒತ್ತಿ, ಆ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ಓಕೆ, ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ take care and be safe.